ನಮಸ್ಕಾರ. ದಯಮಾಡಿ ಈ ಭಾರತದ ಎಲ್ಲ ಜನ ಮತ್ತು ಕರ್ನಾಟಕದ ಪ್ರತಿಯೊಬ್ಬರು ನಾಗರಿಕರು ಇದನ್ನು ಭಾಳ ಆಸಕ್ತಿಯಿಂದ ನೋಡಿ. ಯಾಕೆಂದರೆ ಇದು ಜೀವನ, ಇದು ಜೀವನ, ಪ್ರತಿಯೊಂದು ಕುಟುಂಬದ ಜೀವನನ ನಾನು ವಿಷಯ ಹೇಳ್ತಾ ಇದ್ದೀನಿ. ಇದನ್ನು ಭಾಳ ಮನದಟ್ಟು ಮಾಡ್ಕೊಂಡು ಕೇಳಿ ನೋಡಿ. ನಮ್ಮ ದೇಶದಲ್ಲಿ so I P L cricket ಅಂದರೆ ಜೀವನದಲ್ಲಿ ಈ ಯಂಗ್ ಯುವಕರು, ಯಂಗ್ಸ್ಟರ್ಸ್ಗಳು ಬಾಯಿ ಬಿಡ್ತಾರೆ, ಅಯ್ಯೋ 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 ಅಯ್ಯೋ, ಇದು ಯಾಕೆ ಯಾಕೆ ಮಾಡ್ತಾ ಇದ್ದಾರೆ ಇಷ್ಟೊಂದು? ಅದು ನಮಗಾಗಿ ಇಲ್ಲ, ಅದು ಅವರು ಯಾರು ಇದನ್ನು ನಡೆಸ್ತಾರೆ ಅವರು I P ಎಲ್ಗಳನ್ನ ನಡೆಸೋರು ಸಾವಿರಾರು ಕೋಟಿ ನೂರಾರು ಕೋಟಿ ಸಂಪಾದನೆ ಮಾಡೋಕೆ ನಡೆಸ್ತವ್ರೆ. ನಿಮ್ಮ ತಂದೆ ತಾಯಿಗಳನ್ನ ಸಾಕೋದಕ್ಕೆ ಅಥವಾ ನೀವು ಯಂಗ್ಸ್ಟರ್ಗಳು ನೀವು ಜೀವನದಲ್ಲಿ ಒಳ್ಳೆ ಸ್ಥಾನಮಾನ ಬರೋದಕ್ಕೆ ಖಂಡಿತವಾಗ್ಲೂ ಅಲ್ಲ ಅದು. ಇದಕ್ಕೆ ಯಾಕೆ ನೀವು ತಿಂಗಳಾರ್ಗಟ್ಟಲೆ ಕೂತ್ಕೊಂಡು ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಬಿಟ್ಟು ನೀವು ನೋಡ್ತೀರಾ? ನಿಮ್ಮ ಜೀವನವನ್ನು ಯಾಕೆ ವೇಸ್ಟ್ ಮಾಡ್ಕೊಳ್ತಾ ಇದ್ದೀರಾ? ವೇಸ್ಟ್ ಮಾಡಬೇಡಿ ದಯಮಾಡಿ. ನೋಡಿ, ಇದು ಬೇರೆ ಮುಂದುವರೆದಂಥ ಯಾವ ರಾಷ್ಟ್ರಗಳಲ್ಲೂ ಇಲ್ಲ. ಯಾವ ರಾಷ್ಟ್ರಗಳು, ಅಮೇರಿಕಾ, ಚೀನಾ, ಜರ್ಮನಿ, ಇಟಲಿ, ಇಲ್ಲಿ ಯಾರು ಕ್ರಿಕೆಟ್ನ ಆಡಲ್ಲ.
ಜಪಾನ್
ಯಾಕೆಂದರೆ ಹನ್ನೊ ಈ ಕಡೆ ಹನ್ನೊಂದು ಜನ, ಆ ಕಡೆ ಹನ್ನೊಂದು ಜನ, ಇಪ್ಪತ್ತೆರಡು ಜನ ಮ ಆಟ ಆಡೋದಕ್ಕೆ ಇಪ್ಪತ್ತ ಎರಡು ಕೋಟಿ ಜನನ ಕೂರಿಸ್ಕೊಂಡು ಇದನ್ನ ನೋಡ್ಬೇಕು. ನೋಡುವಂಥದ್ದು ಸೋಂಬೇರಿ ಆಟ ಅಂತ ಯಾರೂ ನೋಡಲ್ಲ ಇದು.
ದಿನವೆಲ್ಲ ದಿನವೆಲ್ಲ ನೋಡ್ತಾರೆ.
ಸೊ ದಯವಿಟ್ಟು ದಿನ ಎಲ್ಲ ಇಂಥ ಆಟಗಳನ್ನ ನೋಡಿಕೊಂಡು ನಿಮ್ಮ ಜೀವನವನ್ನು ಯಾಕೆ ಮಾಡ್ತೀರಾ? ನೀವು ಹಗಲು ರಾತ್ರಿ ಶ್ರಮ ಪಟ್ಟರೆ ದೇಶ ಉದ್ಧಾರ ಆಗುತ್ತೆ, ಜೊತೆಗೆ ನೀವು ನಿಮ್ಮ ಮನೆ ಉದ್ಧಾರ ಆಗುತ್ತೆ, ನೀವು ಬೆಳಿತೀರಾ. ಸುಮ್ಮನೆ ಟೂ ವೀಲರ್ಸಲ್ಲಿ ಓಡಾಡೋ ಬದಲು ಕಾರಲ್ಲಿ ಓಡಾಡ್ತೀರಾ, ಸಣ್ಣ ಮನೆಯಲ್ಲಿರೋ ಬದಲು ಬಂಗ್ಲೆ ಕಟ್ತೀರಾ. ಇಂಥದನ್ನ ನೋಡೋದು ಬಿಟ್ಬಿಟ್ಟು ಯಾಕ್ರಿ ಬೆಳಗ್ಗೆ ರಾತ್ರಿ ಆ ನಮ್ದು R C B R C B R C B R C B ಅವ್ರು ಬಂದು ಏನ್ರಿ ಮಾಡ್ತಾರೆ? ಹನ್ನೊಂದು ಜನ ಸತ್ತಿದ್ದಾರೆ. ನಾಳೆ ಯಾರು ಅವ್ರ ಮನೆಗೆ ಹೋಗಿ ಅವ್ರ ಕುಟುಂಬದವ್ರಿಗೆ ಯಾವ ಸಹಾಯನೂ ಮಾಡಲ್ಲ. ನಿಮ್ಮ ಟಿ ವಿ ಎದುರುಗಡೆ ಹತ್ತತ್ತು ಲಕ್ಷ ಕೊಟ್ಟಿದ್ದಾರೆ ಅಷ್ಟೇ, ಬೇರೆ ಯಾರೂ ಹೋಗೋದಿಲ್ಲ. ಹಾಗಾಗಿ ದಯವಿಟ್ಟು ನಾನು ಹೇಳ್ತೀನಿ, ಈ ಕ್ರಿಕೆಟ್ ಬಗ್ಗೆ ಆಸಕ್ತಿ ಬಿಟ್ಬಿಡಿ ಯುವಕರೇ. ನಿಮ್ಮ ಜೀವನ, ನಿಮ್ಮ ಸಂಗಾತಿ, ಮುಂದೆ ಸಂಗಾತಿ ಹೆಣ್ಣು ಆಯ್ಕೆ ಮಾಡ್ಕೋಬೇಕಾರೆ ಅಥವಾ ಹೆಣ್ಮಕ್ಳು ಗಂಡನ ಆಯ್ಕೆ ಮಾಡ್ಕೋಬೇಕಾರೆ ಶ್ರಮ ಪಡಿ, ದುಡಿಮೆ ಮಾಡಿ, ಅಲ್ಲಿ ಗೆಲುವು ತಗೊಳ್ಳಿ.
ಹುಚ್ಚು ಪ್ರೀತಿ.
ಇಲ್ಲಿ ನಿಮ್ಮ ಬುದ್ಧಿನ ಯಾಕೆ ಹಾಳು ಮಾಡ್ತೀರಾ? ಇನ್ನೂ ಬೇಕಾದ್ರೆ ನಿಮ್ಮ ಬುದ್ಧಿನ ಈ ದೇಶದ ಅಭಿವೃದ್ಧಿಗೆ, ಈ ದೇಶದ ಚಿಂತನೆಗೆ, ಈ ದೇಶನ ಕಾಪಾಡುವಂಥ ಸೈನಿಕರ ಬಗ್ಗೆ ತಗೊಳ್ಳಿ. ಯಾಕೆ ಬೆಳಗ್ಗೆ ರಾತ್ರಿ ಕ್ರಿಕೆಟ್ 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 ಅಂತೀರಾ? ಆಡಿ. I P L ಎರಡು ತಿಂಗ್ ಎರಡು ತಿಂಗಳಿಂದ ನಡೀತಾ ಇದೆ. ಈ ದೇಶದಲ್ಲಿ ಲಕ್ಷಾಂತರ ಕೋಟಿ, ಸುಮಾರು ಒಂದು ಹತ್ತು ಲಕ್ಷ ಕೋಟಿಯಷ್ಟು ಯುವಕರು, ಯುವತಿಯರು, ಬೇರೆ ಬೇರೆಯವರು ಜೂಜಾಡಿ ಹಣನ ಕಳ್ಕೊಂಡಿದ್ದಾರೆ. ಹತ್ತು ಲಕ್ಷ ಕೋಟಿ ರೂಪಾಯಿ ಹಾಳಾಗಿದೆ ಎರಡು ತಿಂಗಳಿಂದ. ನಿಮ್ಮ ಸಮಯಗಳು ಗಂಟೆಗಟ್ಟಲೆ, ನೂರಾರು ಸ ಗಂಟೆ ಸಮಯ ವೇಸ್ಟ್ ಆಗಿದೆ. ಯಾಕೆ ಬೇಕು ಇದೆಲ್ಲ? ಇಂಥದ್ದನ್ನ ನಾವು ಹಿರಿಯರು ಕರೆ ಕೇಳಿದ್ದೀರಾ? ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಮಾತು ಸತ್ಯ, ಅದು ನೆನಪಿಡಬೇಕು ನಿತ್ಯ. ಇದನ್ನ ತಿಳ್ಕೊಂಡು ನೀವೆಲ್ಲರೂ ಜೀವನನ ಸಾಗಿಸ್ಕೊಂಡು ಹೋಗ್ಬೇಕು. ಆಗಲೇ ನೀವೆಲ್ಲರೂ ಇವತ್ತು ಟೂ ವೀಲರ್ಸಲ್ಲಿ ಓಡೋರು ನಾಳೆ ಕಾರು, ಬಂಗ್ಲೆ, ಐಶ್ವರ್ಯ, ಅಂತಸ್ತು ಎಲ್ಲ ಸಿಕ್ಕುತ್ತೆ ನಿಮಗೆ. ದಯಮಾಡಿ ಯುವಕರು ಮತ್ತು ಯುವತಿಯರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯಮಾಡಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ ನಿಮಗೆ. ಇದನ್ನು ಕಾಲಿಗೆ ಬಿದ್ದು ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ನಾನು ನಿಮ್ಮ ಮನೆಯ ಒಬ್ಬ ಸಹೋದರ ಅಥವಾ ತಂದೆ ತಾಯಿ, ತಂದೆ ಥರ ಅಂತ ತಿಳ್ಕೊಳ್ಳಿ ಅಥವಾ ಸಹೋದರ ಅಂತ ತಿಳ್ಕೊಳ್ಳಿ. ದಯಮಾಡಿ ಯುವಕರಿಗೆ ನಾನು ಕೈ ಮುಗಿದು ನಾನು ಕೇಳ್ಕೊಳ್ಳೋದಂಗೆ, ದಯವಿಟ್ಟು ನಿಮ್ಮ ಸಮಯನ ಈ ಕ್ರಿಕೆಟ್ಗೋಸ್ಕರ ಬೆಳಗ್ಗೆ ರಾತ್ರಿ ಕೊಡಬೇಡಿ, ಸಮಯನ ಕೊಡಬೇಡಿ, ವೇಸ್ಟ್ ಮಾಡಬೇಡಿ ನಿಮ್ಮ ಸಮಯನ. ದಯವಿಟ್ಟು ನಿಮ್ಮ ತಂದೆಗೋ ತಾಯಿ ಕಾಯಿಲೆ ಬಂದ್ಬಿಟ್ಟಿರುತ್ತೆ, ಬೆಳಗ್ಗೆ ರಾತ್ರಿ ಹಗಲು ರಾತ್ರಿ ನಿಮಗೋಸ್ಕರ ದುಡ್ದು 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 sugar, B P, thyroid, cholesterol, ರಸ್ತೆಯಲ್ಲಿ ನಡೆಯೋಕ್ಕಾಗಲ್ಲ ಅವ್ರ ಕೈಲಿ. ಆ ಮಟ್ಟದಲ್ಲಿ ನಿಮ್ಮ ತಂದೆ ತಾಯಿ ಇರ್ತಾರೆ, ನಿಮ್ಮ ಅಣ್ಣ ತ ಸಹೋದರ ಸಹೋದರಿಯರು ಇರ್ತಾರೆ, ಅವ್ರ ಅವ್ರು ದುಡಿತಾ ಇರ್ತಾರೆ. ನೀವೆಲ್ಲ ಹಣನ ತಗೊಂಡು ಈ ಥರ ಜೂಜು ಮಸ್ತು ಮಾಡಿಕೊಂಡು ಕ್ರಿಕೆಟ್ಗೆ ಅಂತ ಜೂಜು ಕಟ್ಕೊಂಡು ಲಕ್ಷಾಂತರ ಕೋಟಿ ರೂಪಾಯಿನ ಇವತ್ತು ಕರ್ನಾಟಕದಲ್ಲಿ ಎಲ್ಲರೂ ಎಲ್ಲರೂ ಬಾಲ್ಗಿಷ್ಟು, ಓವರ್ಗಿಷ್ಟು, ಟೋಟಲ್ ಇಷ್ಟು, ಸಿಂಗಲ್ ಟೋಟಲ್ ಸಿಂಗಲ್ ನಂಬರ್ ಹೊಡಿತಾನೆ, ಜೋಡಿ ನಂಬರ್ ಹೊಡಿತಾನೆ. ಈ ಥರ ಆಟಗಳು ಆಡ್ಕೊಂಡು ವಿಪರೀತವಾಗಿ ಜೂಜು ನಡೀತಾ ಇದೆ. ದಯಮಾಡಿ ನಾನು ಕೇಳೋದು ನನ್ನ ಆತ್ಮೀಯ ಯುವಕರಲ್ಲಿ, ನೀವು ದೇಶ ಉದ್ಧಾರಕ್ಕಾಗಿ, ಈ ದೇಶವನ್ನು ಬೆಳೆಸೋದಕ್ಕೋಸ್ಕರ ನಿಮ್ಮ ಜೀವನವನ್ನು ತ್ಯಾಗ ಮಾಡಿ. ನರೇಂದ್ರ ನರೇಂದ್ರ ಮೋದಿಯವರ ಆಡಳಿತಕ್ಕೆ ನೀವೆಲ್ಲ ಬೆಂಬಲ ಕೊಟ್ಕೊಂಡು ಅವರ ದಿಕ್ಕುಗಳೇನಿದೆ, ಅವರ ಯೋಚನೆಗಳೇನಿದೆ, ಅದ್ರ ಮುಖಾಂತರವಾಗಿ ನೀವು ಸಾಗಿ. ಕ್ರಿಕೆಟ್ ಅಂತೆ, ಯಾವುದ್ಯಾವುದೋ ಬೇರೆ ಬೇರೆ ಆಟಗಳಂತೆ ಬೆಳಗ್ಗೆಯಿಂದ ಸಾಯಂಕಾಲ ದಯಮಾಡಿ ಇದನ್ನು ಬಿಟ್ಬಿಡಿ. ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನು ಎಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಇಂಥ ಆಟಗಳಿಗೆ ನೀವು ಯಾವತ್ತೂ ಪ್ರಾಮುಖ್ಯತೆ ಕೊಡಬೇಡಿ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಂದೆಗೆ ಏನು ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ಎಲ್ಲಿ ಚೆಕ್ ಮಾಡಿಸ್ಬೇಕು, ಎಲ್ಲಿ ಹೋಗಿ ಯಾವ ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಅದ್ರ ಬಗ್ಗೆ ಕೊಡಿ. ಅವರು ನಿಮಗೆ ನೆರಳಿದ್ದಂಗೆ, ತೆಂಗಿನ ಮರ ಇದ್ದಂಗೆ, ತೆಂಗಿನ ಮರ ಯಾವಾಗಲೂ ಕಾಯಿ ಬಿಡ್ತಾ ಇರುತ್ತೆ.
ಈಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ
ನಿಮ್ಮ ತಂದೆ ನಿಮ್ಮ ತಂದೆ ತಾಯಿಗಳು ಯಾವಾಗಲೂ ತೆಂಗಿನ ಮರ ಇದ್ದಂಗೆ ನಿಮಗೆ ಕಾಯಿ ಬಿಡ್ತಾ ಇರ್ತಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಏನು ಸ್ವಾಮಿ ಟಿ ವಿಲಿ ಭಾಳ ಚೆನ್ನಾಗಿ ಬರ್ತಾ ಇತ್ತಲ್ಲ ನೋಡೋದಕ್ಕೆ, ನೀವೆಲ್ಲ ಒಂದೂವರೆ ಲಕ್ಷ ಎರಡು ಲಕ್ಷ ಜನ ಹೋಗಿ ಅಲ್ಲಿ ನೋಡೋ ಅಂಥದ್ದು ಏನಿದೆ? ಆಗಲಿ ಸರ್ಕಾರ ಇರಲಿ, ಸರ್ಕಾರ ಒಂದು ಮೂರು ದಿವಸ ಆದಮೇಲೆ ಅಲ್ಲಿ ವಿಧಾನಸೌಧದಲ್ಲೇ ಮಾಡಬೇಕು, ಇಡೀ ನಮ್ಮ ದೇಶಕ್ಕೆ ಹೆಸರನ್ನು ತರಬೇಕು ಅಂತ ಹೇಳೋದಾದರೆ, ಆರ್ ಸಿ ಬಿಗೆ ಹೆಸರು ತರೋದಾದರೆ ಸಂತೋಷ ಸಂತೋಷ ಪಡೋಣ. ಆದರೆ ಬರೇ ಒಂದು ಸಾವಿರ ಜನಕ್ಕೆ ಬರೇ ಸ್ಪೆಷಲ್ ಟಿಕೆಟ್ ಕೊಟ್ಬಿಟ್ಟು ವಿಧಾನಸೌಧದಲ್ಲಿ ಆ ಹನ್ನೊಂದು ಜನ ಪ್ರಮುಖರ ಆಟಗಾರರನ್ನ ಕರೆಸ್ಬಿಟ್ಟು ಸನ್ಮಾನ ಮಾಡಿ ಕಳಿಸಿದರೆ, ವಿ ಐ ಪಿ ಟಿಕೆಟ್ ಕೊಟ್ಟು ಒಂದು ಸಾವಿರ ಜನ ಮಾತ್ರ ಅಷ್ಟೇ, ಹನ್ನೊಂದು ಜನ ಕ್ರಿಕೆಟರ್ನ ಕರೆಸಿ ಸನ್ಮಾನ ಮಾಡಿ ಇದು ದೇಶಕ್ಕೆ ಮತ್ತು ಪ್ರಪಂಚಕ್ಕೆ ಕೊಟ್ಟಿದ್ರೆ ಅದು ಈ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ಈ ಕ್ಯಾಬಿನೆಟ್ಗೆ ಒಂದು ಗೌರವ ಇರ್ತಾ ಇದ್ದು. ಇವತ್ತೇನ್ರಿ ಥೂ ಛೇ ಈ ಸರ್ಕಾರ ಕಚಡ ಅಂತ ಬೈತಾ ಇದ್ದಾರೆ. ಹಾಗಾಗಿ ನೋಡಿ, ಉನ್ನತ ಅಧಿಕಾರಿಗಳು, I A S ಅಧಿಕಾರಿಗಳನ್ನ, I P S ಅಧಿಕಾರಿಗಳನ್ನ, I P S ಅಧಿಕಾರಿಗಳನ್ನ ಮನ ಬಿಚ್ಚದಂತೆ ಅವರು ಪೊಲೀಸ್ಗಳನ್ನ ಟ್ರಾನ್ಸ್ಫರ್ ಮಾಡ್ದಂಗೆ I P S ಅಧಿಕಾರಿಗಳನ್ನ ಇವತ್ತು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಇವತ್ತು ಸಸ್ಪೆಂಡ್ ಮಾಡಿದ್ದಾರೆ.
ಸಸ್ಪೆಂಡ್ ಮಾಡೋದು, ಸಸ್ಪೆಂಡ್ ಮಾಡಿದ್ದಾರೆ.
ದಯಾನಂದ್ ಎಂಥ ಅತ್ಯುತ್ತಮ ಪ್ರಾಮಾಣಿಕ ನಿಷ್ಠಾವಂತ ಅಧಿಕಾರಿ, ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇದು ನ್ಯಾಯನಾ? ಇದು ನ್ಯಾಯನ ಹೇಳಿ? ಇಂತಹ ಒಂದು ಅಧಿಕಾರಿಗಳನ್ನ ನೀವು ದೂರ ತಳ್ಳೋದಕ್ಕೆ ನಾವೇ ಕ್ರಿಕೆಟಿಗನ್ನ ಪ್ರೀತಿಸ್ತಾ ಇರುವಂಥ ನಾವುಗಳೇ ತಪ್ಪು ಮಾಡಿದ್ದೀವಿ ಅಂತ ನೇರವಾಗೇ ಹೇಳ್ತೀನಿ. ಹನ್ನೊಂದು ಜನ ಆ ಸತ್ತಂಥ ಕುಟುಂಬದ ಮಕ್ಕಳು ಬರೀ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಒಳಗಡೆ ಇರೋರು. ಅಂಥವ್ರನ್ನ ನೋಡಿದಾಗ ಕಣ್ಣಲ್ಲಿ ಯುವತು ಯುವಕರು ಮತ್ತು ಯುವತಿಯರನ್ನು ನೋಡಿದಾಗ ಯಂಗ್ಸ್ಟರ್ಸನ್ನು ಕಣ್ಣಲ್ಲಿ ನೀರು ಬರುತ್ತೆ. ದಯಮಾಡಿ ಅವರಿಗೆ ಭಗವಂತ ಆ ಅವ್ರ ಮಕ್ಕಳಿಗೆ, ಅವ್ರ ಕುಟುಂಬಕ್ಕೆ ಶಕ್ತಿಯನ್ನು ತುಂಬಲಿ, ಆ ಭಗವಂತ ಅವ್ರಿಗೆ ಶಕ್ ತುಂಬಲಿ.
ಆ ಕುಟುಂಬಕ್ಕೆ.
ಹಾಗೆ ಈ ಕ್ರಿಕೆಟ್ ನೋಡುವಂಥ ಅಭಿಮಾನಿಗಳು ಯಾರಿದ್ದಾರೆ, ದಯಮಾಡಿ ಅವ್ರ ಮನೆಗಳಿಗೆ ಹೋಗಿ ಅವರಿಗೆ ಸಂತಾನ ಹೇಳಿ, ನಿಮ್ಮ ಕೈಲಾದಂತಹ ಅವ್ರಿಗೆ ಎಲ್ಲ ವಿಷಯ ವಿಷಯ ವಿಷಯಗಳನ್ನು ಶಕ್ತಿಗಳನ್ನು ತುಂಬಿ ನೀವು ಅವರಿಗೆ ಒಂದು ದೇವರ ರೀತಿಯಲ್ಲಿ ಹೋಗಿ ಅವರಿಗೆ ಸಹಾಯ ಮಾಡಿ. ನಂತರವಾಗಿ ಆ ಕುಟುಂಬಗಳಿಗೆ, ಪ್ರತಿಯೊಂದು ಕುಟುಂಬಗಳಿಗೆ ಅಲ್ಲಿ ಅಕ್ಕಪಕ್ಕದ ಹಳ್ಳಿಯವರು, ಅಕ್ಕಪಕ್ಕ ನಗರದ ವಾಸಿಗಳು ಹೋಗಿ ಅವರಿಗೆ ಕಷ್ಟ ಸುಖನ ವಿಚಾರಿಸಿ ಅವ್ರ ಜೊತೆ ನೀವು ವಿಶ್ವಾಸ ಪ್ರೀತಿಯನ್ನು ಗಳಿಸ್ಕೊಳ್ಳಿ. ಆಗ ದೇವರು ಎಲ್ರಿಗೂ ಅವ್ರಿಗೂ ಆಶೀರ್ವಾದ ಮಾಡ್ತಾನೆ, ನಿಮಗೂ ದೇವರು ಕಾಪಾಡ್ತಾನೆ. ಇಂಥ ಒಂದು ದುಃಖದಲ್ಲಿ ನಾವೆಲ್ಲೂ ಅವ್ರನ್ನ ಕೈ ಹಿಡಿದು ಕಾಪಾಡಿ ಅವ್ರನ್ನ ರಕ್ಷಣೆ ಕೊಡಬೇಕು ತಂದೆ ತಾಯಿಗಳಿಗೆ. ಹಾಗಾಗಿ ನೀವೆಲ್ಲರೂ ಒಟ್ಟಿಗೆ ಹೋಗಿ ಆ ಒಂದು ಜೊತೆಯಲ್ಲಿ ಅವ್ರ ತಂದೆ ತಾಯಿಗಳಿಗೆ ಶಕ್ತಿನ ತುಂಬಿ ಅವ್ರ ಜೊತೆಯಲ್ಲಿ ಸದಾ ಸಂಪರ್ಕದಲ್ಲಿ ಇರಿ, ಸ ಫೋನ್ ಸಂಪರ್ಕದಲ್ಲಿ, ಮತ್ತು ಮನೆಗಳಿಗೆ ಹೋಗಿ ಅವಾಗವಾಗ ಕಾಫಿ ತಿಂಡಿ ಕೂಡ ಊಟ ಮಾಡಿ ಬನ್ನಿ. ಹಾಗಾಗಿ ನೀವೇ ಮಕ್ಕಳು ಅಂತ ಅವರು ನಿಮ್ಮ ನಿಮ್ಮನ್ನು ಪ್ರೀತಿ ಗೌರವದಿಂದ ಕಾಣ್ತಾರೆ. ದಯಮಾಡಿ ಇದನ್ನು ದ ಯುವಕರು ಮತ್ತು ಯುವತಿಯರು ದಯಮಾಡಿ ಇದನ್ನು ನಡೆಸ್ಕೊಡಿ ಅಂತ ನಾನು ಕೈ ಮುಗಿದು ಕೈ ಮುಗಿದು ನಿಮ್ಮ ಹತ್ರ ವಿನಂತಿ ಮಾಡಿ ಕೇಳ್ಕೊಳ್ತೀನಿ.